ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, AI technology ತನ್ನ ಡೈವರ್ಸಿಟಿಯಿಂದ ಪ್ರತಿಯೊಂದು ಕ್ಷೇತ್ರದಲ್ಲೂ ಅದ್ಭುತ ಆವಿಷ್ಕಾರಗಳಿಗೆ ಕಾರಣ ಆಗ್ತಾ ಇದೆ. ಈ ವರದಿ ಕೂಡ ಫಿಕ್ಷನಲ್ ಅನ್ಸಿದ್ರು, Shankar Nag ಮಂಜುಳಾ ಅಭಿನಯದ Sitaramu ಸಿನಿಮಾ ನೆನಪಿಸಿದ್ರು ಆ ರೀತಿಯ ಟೆಕ್ನಾಲಜಿಯ ಸಿಮ್ಯುಲೇಷನ್ ರೆಡಿಯಾಗಿರೋದು ಅಪ್ಪಟ ಸತ್ಯ. ಹೆಡ್ ರಿಪ್ಲೇಸ್ಮೆಂಟ್ ಟೆಕ್ನಾಲಜಿ, ಒಬ್ಬರ ತಲೆಯನ್ನ ಇನ್ನೊಬ್ಬರಿಗೆ ಜೋಡಿಸೋ ಟೆಕ್ನಾಲಜಿಯ ಕಂಪ್ಯೂಟರ್ ಸಿಮ್ಯುಲೇಷನ್ ರೆಡಿಯಾಗಿದೆ. Brainbridge ಅನ್ನೋ ಸ್ಟಾರ್ಟಪ್ ರಿಲೀಸ್ ಮಾಡಿರೋ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದೆ. ವೈದ್ಯಕೀಯ ವ್ಯಕ್ತಿಗಳು, ಟೆಕ್ ಪ್ರಿಯರ ತಲೆಗೆ ಕೈ ಹಾಕಿದೆ. ಹಾಗಿದ್ರೆ ಬನ್ನಿ, ಈ ಕಂಪನಿಯ ಹೆಡ್ ರಿಪ್ಲೇಸ್ಮೆಂಟ್ ಸರ್ಜರಿ ಸಿಮ್ಯುಲೇಷನ್ ಹೇಗಿದೆ, ಸೈಂಟಿಫಿಕ್ ಆಗಿ ಈ ಟೆಕ್ನಾಲಜಿ ಕನ್ವಿನ್ಸಿಂಗ್ ಆಗಿದೆಯಾ, ಮುಂದೊಂದಿನ ತಲೆ ಕಸಿ ಸಾಧ್ಯ ಆಗ್ಬೋದಾ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ವಿಶ್ವದ ಮೊದಲ ಹೆಡ್ ರಿಪ್ಲೇಸ್ಮೆಂಟ್ ಕಾನ್ಸೆಪ್ಟ್ ಸ್ನೇಹಿತರೆ, Brainbridge ಅನ್ನೋ American Startup ಈ ರೀತಿಯ ಕಾನ್ಸೆಪ್ಟ್ ಮಾಡೆಲ್ ರಿಲೀಸ್ ಮಾಡಿರೋ ವಿಶ್ವದ ಮೊದಲ ಕಂಪನಿ. ಈ ಕಾನ್ಸೆಪ್ಟ್ ಅತ್ಯಾಧುನಿಕ ರೋಬೋಗಳು ಹಾಗೂ AI ಬಳಸಿ ಮನುಷ್ಯನ ತಲೆ ಹಾಗೂ ಮುಖವನ್ನ ಬದಲಾಯಿಸೋ ಅಥವಾ ಒಂದು ದೇಹದಿಂದ ತೆಗೆದು ಇನ್ನೊಂದು ದೇಹಕ್ಕೆ ಜೋಡಿಸೋ ಟ್ರಾನ್ಸ್ಪ್ಲಾಂಟ್ ಪ್ರೊಸೀಜರ್ ಅನ್ನ ಎಕ್ಸ್ಪ್ಲೇನ್ ಮಾಡುತ್ತೆ. ಜೊತೆಗೆ ನಿರೀಕ್ಷಿತ ರಿಸಲ್ಟ್ ಹಾಗೂ ರಿಕವರಿ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡುತ್ತೆ. ಹೆಡ್ ಟ್ರಾನ್ಸ್ಪ್ಲಾಂಟ್ನಲ್ಲಿ ಹೆಚ್ಚಿನ ವೇಗ ಹಾಗೂ ನಿಖರತೆಯ ಅವಶ್ಯಕತೆ ಇರೋದ್ರಿಂದ ಇಲ್ಲಿ high speed, high precision robotic system ಬಳಸಲಾಗುತ್ತೆ. ಇದರಿಂದ ಮನುಷ್ಯರ ಕೈಯಿಂದ ಆಗಬಹುದಾದಂಥ ತಪ್ಪುಗಳನ್ನು, ಹ್ಯೂಮನ್ ಎರರನ್ನು ಅವಾಯ್ಡ್ ಮಾಡಲಾಗುತ್ತೆ. ಹೈ ಸ್ಪೀಡ್ ಆಪರೇಷನ್ನಿಂದ ಮೆದುಳಿನ ಜೀವಕೋಶಗಳು ಸಾಯೋದನ್ನು ತಪ್ಪಿಸೋದ್ರ ಜೊತೆಗೆ ಎರಡೂ ದೇಹಗಳು ಸ್ಟೇಬಲ್ ಆಗಿರುವಂತೆ ನೋಡ್ಕೋಬಹುದು ಅಂತ Brainbridge ಕಾನ್ಸೆಪ್ಟನ್ನು ಅನಾವರಣ ಮಾಡಿದೆ. ಬದುಕಿರುವ ಡೋನರ್ ದೇಹಕ್ಕೆ ಸತ್ತವರ ತಲೆ ಫಿಕ್ಸ್. ಇಡೀ ಪ್ರೊಸೀಜರನ್ನು ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಈಗ ತಾನೇ ಮೃತಪಟ್ಟಿರೋ ವ್ಯಕ್ತಿಯ ತಲೆಯನ್ನ ದೇಹದಿಂದ ಬೇರ್ಪಡಿಸಿ ಬ್ರೈನ್ ಡೆಡ್ ಆಗಿರೋ ದಾನಿಯ ದೇಹಕ್ಕೆ ಸೇರಿಸಲಾಗುತ್ತೆ. ಇಲ್ಲಿ ಸತ್ತ ವ್ಯಕ್ತಿಯ ಅಥವಾ ರೋಗಿಯ ಮೆದುಳನ್ನ ಅಥವಾ ಪೂರ್ತಿ ತಲೆಯನ್ನ ಬ್ರೈನ್ ಡೆಡ್ ಆಗಿ ಕೇವಲ ದೇಹ ಮಾತ್ರ ಸ್ಟೇಬಲ್ ಆಗಿರೋ ವ್ಯಕ್ತಿಯ ದೇಹಕ್ಕೆ ಕಸಿ ಮಾಡಲಾಗುತ್ತೆ. ಅಂದರೆ ಆಗ ತಾನೇ ಮೃತಪಟ್ಟ ವ್ಯಕ್ತಿಗೆ ಮತ್ತೆ ಜೀವ ಕೊಟ್ಟ ಹಾಗಾಗತ್ತೆ. ಭಾರತದಲ್ಲಿ ಬ್ರೈನ್ ಡೆಡ್ ಆಗಿರೋ ವ್ಯಕ್ತಿಯ ಕುಟುಂಬಸ್ಥರು ಅಂಗಾಂಗ ದಾನ ಮಾಡೋಕೆ ಒಪ್ಪಿದ್ರೆ ಮಾತ್ರ ರೋಗಿ ಲೀಗಲ್ ಆಗಿ ಮೃತಪಟ್ಟಿದ್ದಾರೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇಲ್ಲೇ ಹೋದರೆ ಆ ರೋಗಿಗೆ ಲೈಫ್ ಸಪೋರ್ಟ್ ಅಂದರೆ ಆಕ್ಸಿಜನ್ ಕೊಡ್ತಾ ಇರಬೇಕು. ಈ ಟೆಕ್ನಾಲಜಿಯಿಂದ ಇಂತಹ ಬ್ರೈನ್ ಡೆಡ್ ಆಗಿರುವ ಆರೋಗ್ಯಯುತ ದೇಹವನ್ನು ಸದ್ಬಳಕೆ ಮಾಡಿಕೊಳ್ಳಬಹುದು. ಅದರಲ್ಲೂ ಕೂಡ ಕಡಿಮೆ ವಯಸ್ಸಿನ ವ್ಯಕ್ತಿಗೆ ಬ್ರೈನ್ ಡೆಡ್ ಏನಾದರೂ ಆಗಿದ್ರೆ ಅವರ ದೇಹವನ್ನು ಅಂತಿಮ ಸ್ಟೇಜ್ನ ಕ್ಯಾನ್ಸರ್, ಪಾರ್ಶ್ವವಾಯು, ಸ್ಪೈನಲ್ ಕಾರ್ಡ್ ಇಂಜುರಿ, ನರಗಳಿಗೆ ಸಂಬಂಧಪಟ್ಟ ಕಾಯಿಲೆಗಳಿರೋ ರೋಗಿಗಳಿಗೆ, ಮುಖ್ಯವಾಗಿ ವಯಸ್ಸಾದ ರೋಗಿಗಳಿಗೆ ಬಳಕೆ ಮಾಡಿಕೊಳ್ಳಬಹುದು ಅಂತ Brainbridge ಹೇಳ್ತಾ ಇದೆ. ಯಾಕಂದ್ರೆ ಮನುಷ್ಯನ ಮರಣಾನಂತರ ಕೂಡ 7ರಿಂದ 10 ನಿಮಿಷ ಮೆದುಳು ಆಕ್ಟಿವ್ ಆಗಿರುತ್ತೆ. ಸೊ ಈ ಟೈಮ್ನಲ್ಲಿ ತಲೆಯನ್ನ ಬೇರೆ ಮಾಡಿ ಮೆದುಳಲ್ಲಿ ರಕ್ತ ಹೆಪ್ಪುಗಟ್ಟದಂತೆ ನೋಡಿಕೊಂಡ್ರೆ ಆ ತಲೆಯನ್ನ ಆರೋಗ್ಯವಂತ ದೇಹಕ್ಕೆ ಫಿಕ್ಸ್ ಮಾಡಬಹುದು ಅಂತ Brainbridge ಹೇಳಿದೆ. ಯಾಕಂದ್ರೆ ಅತ್ತ ಬ್ರೈನ್ ಡೆಡ್ ಆಗಿರೋ ಪೇಷಂಟ್ಗಳಿಗೆ ಮೆದುಳನ್ನ ಬಿಟ್ಟು ಉಳಿದೆಲ್ಲ ಭಾಗಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತವೆ. ಪ್ರೊಸೀಜರ್ ನಡೆಯೋದು ಹೇಗೆ? ಪ್ರಿಪರೇಷನ್ ನೋಡೋದಾದ್ರೆ ಇಲ್ಲಿ ಒಂದಕ್ಕೊಂದು ಇಂಟಿಗ್ರೇಟ್ ಆಗಿರೋ ಎರಡು ಅಟಾನಮಸ್ ಸರ್ಜಿಕಲ್ ರೋಬೋಗಳು ಒಂದೇ ಟೈಮ್ನಲ್ಲಿ ಅಕ್ಕಪಕ್ಕ ಇರೋ ಎರಡು ದೇಹಗಳ ಮೇಲೆ ಕೆಲಸ ಮಾಡ್ತವೆ. ಇಡೀ ಪ್ರಾಸೆಸ್ ಅನ್ನ ರೋಬೋಗಳೇ ಮಾಡ್ತವೆ. ಅಗತ್ಯ ಟೆಂಪರೇಚರ್ ಹಾಗೂ ಪ್ರೆಷರ್ ಇರೋ ವಾತಾವರಣದಲ್ಲಿ ಆಪರೇಷನ್ ನಡೆಯುತ್ತೆ. ಮೊದಲಿಗೆ ಎರಡು ದೇಹಗಳಿಗೆ ಜನರಲ್ ಅನಸ್ತೇಷಿಯಾ ಕೊಡಲಾಗುತ್ತೆ. ಜೊತೆಗೆ ಗಂಟಲಿನ ಬಳಿ ಟ್ರೇಕಿಯಾಟಮಿ ಪ್ರೊಸೀಜರ್ ಮಾಡಿ ಮೂಗಿನ ಅವಶ್ಯಕತೆ ಇಲ್ಲದೆ ಉಸಿರಾಡೋಕೆ ವ್ಯವಸ್ಥೆ ಮಾಡಿ ವೆಂಟಿಲೇಟರ್ ಸಪೋರ್ಟ್ ಕೊಡಲಾಗುತ್ತೆ. ನಂತರ ಎರಡು ದೇಹಗಳಿಗೆ ಕೃತಕ ಪ್ಲಾಸ್ಮಾ ಸೊಲ್ಯೂಷನ್ ಇಂಜೆಕ್ಟ್ ಮಾಡಲಾಗುತ್ತೆ. ಇದರಿಂದ ಆಪರೇಷನ್ ವೇಳೆ ದೇಹ ಹಾಗೂ ಮೆದುಳಿಗೆ ನಿರಂತರವಾಗಿ ಆಕ್ಸಿಜನ್ ಸಪ್ಲೈ ಆಗೋದ್ರ ಜೊತೆಗೆ ರಕ್ತ ಹೆಪ್ಪುಗಟ್ಟೋದನ್ನು ತಡಿಬಹುದು. ಏನೋ ದೇಹದಿಂದ ತಲೆ ಸಪರೇಟ್ ಮಾಡುವಾಗ ಬ್ರೈನ್ ಡ್ಯಾಮೇಜ್ ಆಗಬಾರ್ದು ಅಂತ ಎರಡು ದೇಹಗಳ ಟೆಂಪರೇಚರ್ ಅನ್ನ 5 ಡಿಗ್ರಿ ಸೆಲ್ಸಿಯಸ್ಗೆ ಇಳಿಸಲಾಗುತ್ತೆ. ಸ್ಪೆಷಲೈಸ್ಡ್ AI algorithm ಸಹಾಯದಿಂದ ಕೊರಳಿನ ಮಸಲ್ ಹಾಗೂ ನರಗಳನ್ನ Brainbridge ಟ್ರ್ಯಾಕ್ ಮಾಡ್ತಾ ಇರುತ್ತೆ. ಇದರಿಂದ ಮುಂದೆ ತಲೆಯನ್ನ ಇನ್ನೊಂದು ದೇಹಕ್ಕೆ ರೀ ಅಟ್ಯಾಚ್ ಮಾಡುವಾಗಲೂ ಕೂಡ ಹೆಲ್ಪ್ ಆಗುತ್ತೆ. ತಲೆಯ ಸಪರೇಷನ್ ಸ್ನೇಹಿತರಲ್ಲಿ advanced micro level imaging system ಸಹಾಯದಿಂದ ರೋಬೋಗಳನ್ನ ಬಳಸಿ ಎರಡು ದೇಹಗಳ ತಲೆಗಳನ್ನ ಸ್ಪೆಷಲ್ ಆಪರೇಷನ್ ವಿಧಾನದಿಂದ ಬೇರ್ಪಡಿಸೋಕೆ ತಯಾರು ಮಾಡಲಾಗುತ್ತೆ. ಮೊದಲಿಗೆ ಸ್ಪೈನಲ್ ಕಾರ್ಡ್ ಮತ್ತು ಮುಖ್ಯ ರಕ್ತನಾಳಗಳನ್ನ ಪ್ರಿಸರ್ವ್ ಮಾಡಲಾಗುತ್ತೆ. ಅಂದ್ರೆ ಬ್ಲಡ್ ಲಾಸ್ ಆಗದೆ ಇರೋ ತರ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಹಾರ್ಟ್ ಆಪರೇಷನ್ ಸೇರಿ ಅನೇಕ ಆಪರೇಷನ್ಗಳಲ್ಲಿ ಈ ರೀತಿ ರಕ್ತನಾಳಗಳನ್ನ ಪ್ರಿಸರ್ವ್ ಮಾಡಲಾಗುತ್ತೆ. ನಂತರ ಸ್ಪೈನಲ್ ಕಾರ್ಡ್, ರಕ್ತನಾಳಗಳು, ಕಾರೋಟಿಡ್, ವರ್ಟಿಬ್ರಲ್ ಆರ್ಟರಿಗಳು, ಕಂಠನಾಳಗಳು ಮತ್ತು ಬೆನ್ನು ಮೂಳೆ ಎಕ್ಸ್ಪೋಸ್ ಆಗೋ ರೀತಿ ಕತ್ತಿನಲ್ಲಿರೋ ಮಸಲ್ಗಳು, ಅಂಗಾಂಶಗಳನ್ನ ತೆಗೆಯಲಾಗಿರುತ್ತೆ. ನಂತರ ಶ್ವಾಸನಾಳ, ಅನ್ನನಾಳ, ನರಗಳು, ರಕ್ತನಾಳಗಳು ಹಾಗೂ ಸ್ಪೈನಲ್ ಕಾರ್ಡ್ ಅನ್ನ ಕೂಡ ಪ್ರತ್ಯೇಕಿಸಿ ತಲೆಯನ್ನ ಸಪರೇಟ್ ಮಾಡಲಾಗುತ್ತೆ. ನಂತರ ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟದೆ ಇರೋಕೆ ಅದರಲ್ಲಿರೋ ರಕ್ತವನ್ನೆಲ್ಲ ಹೊರಗೆ ತೆಗೆಯಲಾಗುತ್ತೆ. ರೀ ಅಟ್ಯಾಚ್ಮೆಂಟ್, ರೋಗಿಯ ತಲೆಯನ್ನ ಆರೋಗ್ಯವಂತ ದೇಹದ ಬಳಿ ತೆಗೆದುಕೊಂಡು ಹೋಗಲಾಗುತ್ತೆ. ಇಮಿಡಿಯೇಟ್ ಆಗಿ ಆ ದೇಹಕ್ಕೆ ಮೃತಪಟ್ಟ ವ್ಯಕ್ತಿಯ ಆಕ್ಟಿವ್ ಬ್ರೈನ್ ಅನ್ನ ಸೇರಿಸೋ ಪ್ರೊಸೀಜರ್ ಶುರು ಮಾಡಲಾಗುತ್ತೆ. ಈ ಪ್ರಾಸೆಸ್ ನಲ್ಲಿ ಮೊದಲಿಗೆ ಸರ್ಕ್ಯುಲೇಟರಿ ಸಿಸ್ಟಮ್ ಅಂದ್ರೆ ರಕ್ತ ಪರಿಚಲನಾ ವ್ಯವಸ್ಥೆಯನ್ನ, ನರ ಹಾಗೂ ರಕ್ತನಾಳಗಳನ್ನ ಕನೆಕ್ಟ್ ಮಾಡಲಾಗುತ್ತೆ. ಹಾಗಾಗಿ ಮುಂದಿನ ಪ್ರೊಸೀಜರ್ಗೆ ಬ್ಲಡ್ ಫ್ಲೋ ಮೇಂಟೈನ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಹಾಗೆ ತಲೆಗೆ ಆಕ್ಸಿಜನ್ ಯುಕ್ತ ಬ್ಲಡ್ ಸಪ್ಲೈ ಆಗುತ್ತೆ. ನಂತರ Brainbridge, ಸ್ಪೈನಲ್ ಕಾರ್ಡ್, ಅನ್ನನಾಳ, ಶ್ವಾಸನಾಳ, ನರಗಳು ಹಾಗೂ ರಕ್ತನಾಳಗಳನ್ನ ಕನೆಕ್ಟ್ ಮಾಡುತ್ತೆ. ಈಗ ಮೆದುಳು ಹಾಗೂ ಹೊಸ ದೇಹಕ್ಕೆ ಕಮ್ಯುನಿಕೇಶನ್ ಹೋಗುತ್ತೆ, ಮತ್ತೆ ಜೀವ ಬರುತ್ತೆ. ಲಿಟ್ರಲಿ ಪರಕಾಯ ಪ್ರವೇಶ ಅಂದ್ರೆ ಇದೇನೆ. ಈ ಪ್ರೊಸೀಜರ್ನಲ್ಲಿ micro surgery technique, microscopic adjustments ಮೂಲಕ ರೋಬೋಗಳು ನಿಖರವಾಗಿ ತಲೆಯನ್ನ ಹೊಸ ದೇಹಕ್ಕೆ ಜೋಡಿಸ್ತವೆ. ಇಲ್ಲಿ ಅನ್ನನಾಳ, ರಕ್ತನಾಳ ಮುಂತಾದ ಆರ್ಗನ್ಗಳನ್ನ ಕನೆಕ್ಟ್ ಮಾಡೋದು ಸುಲಭ, ಆದ್ರೆ ಬೆನ್ನು ಮೂಳೆ ಕನೆಕ್ಟ್ ಮಾಡೋದು ಕಷ್ಟ. ಇದೇ ಕಾರಣಕ್ಕೆ ಬೆನ್ನು ಮೂಳೆಯನ್ನ ಪಾಲಿಎಥಿಲಿನ್ ಗ್ಲೈಕಾಲ್ ಅನ್ನೋ ಅದೆಸಿವ್ ಅಂದ್ರೆ ಒಂದು ರೀತಿಯ ಅಂಟನ್ನ ಬಳಸಿ ಕನೆಕ್ಟ್ ಮಾಡಲಾಗುತ್ತೆ. ಜೊತೆಗೆ ಆ ಜಾಗದಲ್ಲಿ ಬೆನ್ನು ಮೂಳೆಯ ಒಳಗೆ ಚಿಪ್ ರೀತಿಯ ಒಂದು ಇಂಪ್ಲಾಂಟ್ ಸೇರಿಸಲಾಗುತ್ತೆ. ಇದು ಡ್ಯಾಮೇಜ್ ಆಗಿರೋ ನ್ಯೂರಾನ್ಗಳ ರಿಕವರಿಗೆ, ಮೆದುಳು ಹೊಸ ದೇಹದೊಂದಿಗೆ ನ್ಯೂರೋ ಕನೆಕ್ಷನ್ ಮಾಡ್ಕೊಳ್ಳೋಕೆ, ಕೂಡ್ಕೊಳ್ಳೋಕೆ ವ್ಯಕ್ತಿಯ ಸೆನ್ಸರಿ ಸಿಸ್ಟಮ್ ಅಂದರೆ ಸಂವೇದನಾ ವ್ಯವಸ್ಥೆ ರಿಕವರ್ ಆಗೋಕೆ ಸಹಾಯ ಮಾಡುತ್ತೆ. ಹೊಸ ಬ್ರೇನ್ ದೇಹದ ಕಂಟ್ರೋಲ್ ತಗೊಳ್ಳೋವರೆಗೂ ಈ ಇಂಪ್ಲಾಂಟ್ ಬ್ಯಾಕಪ್ ಕಂಟ್ರೋಲ್ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತ Brainbridge ಹೇಳ್ಕೊಂಡಿದೆ. ಮುಖದ ಕಸಿ. ಸ್ನೇಹಿತರೆ, ಮುಂದಿನ ಸ್ಟೆಪ್ ಮುಖದ ಟ್ರಾನ್ಸ್ಪ್ಲಾಂಟ್. ಸ್ನೇಹಿತರೆ, ವ್ಯಕ್ತಿ ಮೃತಪಟ್ಟಾಗ ಮೆದುಳು ಹಾಗೂ ಕೆಲವು ಅಂಗಗಳು ಆಕ್ಟಿವ್ ಇರುತ್ತೆ ಹೊರತು ಮುಖ ಸೇರಿದಂತೆ ಯಾವುದೇ ಮಸಲ್ಗಳು ಆಕ್ಟಿವ್ ಇರೋದಿಲ್ಲ. ಇದೇ ಕಾರಣಕ್ಕೆ ರೋಗಿಯ ತಲೆಗೆ ಹೊಸ ದೇಹ ಸಿಕ್ಕರೂ ಕೂಡ ಫೇಶಿಯಲ್ ಮಸಲ್ಗಳ ಮೂವ್ಮೆಂಟ್ ಇರೋದಿಲ್ಲ. ಹಾಗಾಗಿ ದಾನಿಯ ಮುಖದ ಮಸಲ್ಗಳ ಅವಶ್ಯಕತೆ ಕೂಡ ಇರುತ್ತೆ. ಅಂದ್ರೆ ಮೃತಪಟ್ಟ ವ್ಯಕ್ತಿಗೆ ಹೊಸ ದೇಹದ ಜೊತೆಗೆ ಹೊಸ ಮುಖ ಕೂಡ ಸಿಗುತ್ತೆ. ವ್ಯಕ್ತಿ ಮೆಂಟಲಿ ಅದೇ ವ್ಯಕ್ತಿಯಾಗಿದ್ರೂ ಕೂಡ ತಲೆ ಕಸಿ ಆದ ನಂತರ ಹೊಸ ಮುಖ, ಡೋನರ್ನ ಮುಖ ಪಡ್ಕೊಳ್ತಾರೆ. ಮುಖದ ಕಸಿ ಮಾಡುವಾಗ ಈಗ ತಾನೇ ಕಸಿ ಮಾಡಿರೋ ತಲೆಯಿಂದ ಮುಖದ ಮಸಲ್ಗಳು, ಅಂಗಾಂಶಗಳನ್ನೆಲ್ಲ ತೆಗೆಯಲಾಗುತ್ತೆ. ನಂತರ ಡೋನರ್ನ ಮುಖ, ಮಸಲ್ಗಳು, ಅಂಗಾಂಶಗಳನ್ನ ಕಸಿ ಮಾಡಲಾಗುತ್ತೆ. ಆದರೆ ಕೆಲವೊಮ್ಮೆ ಈ ಮಸಲ್ಗಳನ್ನ ಆ ತಲೆ ರಿಜೆಕ್ಟ್ ಕೂಡ ಮಾಡ್ಬೋದು. ನಂತರ ರೋಬೋಗಳೇ ಮುಖ ಹಾಗೂ ಕೊರಳಿಗೆ ಚರ್ಮದ ಕಸಿ ಮಾಡಿ ಒಳಗೆ ಆಗಿರೋ ರೀವೈರಿಂಗ್ ಕಾಣದಂತೆ ಸೀಲ್ ಮಾಡ್ತವೆ. ನಂತರ ಚರ್ಮದ ಬೆಳವಣಿಗೆಗೆ ಬೇಕಾದ ಅಂಶಗಳು, ಆಂಟಿಬಯೋಟಿಕ್ಸ್ ಇರೋ ಸ್ಪೆಷಲ್ ಸ್ಪ್ರೇ ಅಪ್ಲೈ ಮಾಡಲಾಗುತ್ತೆ. ಇದು ಇನ್ಫೆಕ್ಷನ್ ತಡೆಗಟ್ಟೋದ್ರ ಜೊತೆಗೆ ಆಪರೇಷನ್ ಆಗಿರೋ ಗುರುತನ್ನ ಕೂಡ ಕಮ್ಮಿ ಮಾಡುತ್ತೆ. ನಂತರ ರೋಗಿಯ ರೋಗ ನಿರೋಧಕ ಶಕ್ತಿ ಡೋನರ್ ದೇಹವನ್ನ ರಿಜೆಕ್ಟ್ ಮಾಡಬಾರ್ದು ಅಂತ ರೋಗ ನಿರೋಧಕ ಮತ್ತು ನಿಯಂತ್ರಕ ಔಷಧಿಗಳನ್ನ ಕೊಡಲಾಗುತ್ತೆ. 4 ವಾರಗಳ ಕೋಮಾ ಪೀರಿಯಡ್. ಸ್ನೇಹಿತರೆ, ಆಪರೇಷನ್ ನಂತರ ರೋಗಿಯನ್ನ ICUನಲ್ಲಿಟ್ಟು ಸುಮಾರು 4 ವಾರಗಳವರೆಗೆ ಕೋಮಾ ಸ್ಟೇಜ್ನಲ್ಲಿ ಇಡಲಾಗುತ್ತೆ. ಯಾಕಂದ್ರೆ ಈ ಟೈಮ್ನಲ್ಲಿ ದೇಹ ಸೆಟ್ ಆಗೋಕೆ ಕನಿಷ್ಠ ಇಷ್ಟು ಅವಧಿಗಾದರೂ ಯಾವುದೇ ಮೂವ್ಮೆಂಟೇ ಆಗೋ ಹಾಗಿಲ್ಲ. ಹಾಗಾಗಿ ಈ ವೇಳೆ ತಲೆ, ಕುತ್ತಿಗೆ ಹಾಗೂ ಬೆನ್ನು ಮೂಳೆಗೆ ಸಪೋರ್ಟ್ ಕೊಟ್ಟು ಸ್ಟೇಬಲ್ ಆಗಿ ಇಡಲಾಗುತ್ತೆ. ಜೊತೆಗೆ ನಿರಂತರವಾಗಿ ಲೈಫ್ ಸಪೋರ್ಟ್, ಆಕ್ಸಿಜನ್ ಇತ್ಯಾದಿ ಕೊಡಲಾಗುತ್ತೆ. ಹಾಗೆ ಒಂದು ಫೀಡಿಂಗ್ ಟ್ಯೂಬ್ ಮೂಲಕ ದೇಹಕ್ಕೆ ಬೇಕಾದ ಅಗತ್ಯ ಪೋಷಕಾಂಶವನ್ನ ಕೊಡಲಾಗುತ್ತೆ, ಫುಡ್ ಅನ್ನ ಕೊಡಲಾಗುತ್ತೆ. ಹೀಗೆ ನಿಧಾನಕ್ಕೆ ರೋಗಿಯ ಬ್ರೈನ್ ಡೋನರ್ ದೇಹವನ್ನ ಕಂಟ್ರೋಲ್ಗೆ ತಗೊಳುತ್ತೆ. ಕೋಮಾ ಅವಧಿ ಮುಗಿದ ಮೇಲೆ ರೋಗಿಗೆ ದೈಹಿಕ, ಮಾನಸಿಕ ಚಿಕಿತ್ಸೆ, ಒಂದಷ್ಟು ಟ್ರೈನಿಂಗ್ ಕೂಡ ಕೊಡಲಾಗುತ್ತೆ. ಬ್ರೈನ್ ಬ್ರಿಡ್ಜ್ನ ಹೆಡ್ ಬ್ಯಾಂಡ್ ಅನ್ನೋ ಉಪಕರಣ ರಿಕವರಿ ಪೀರಿಯಡ್ನಲ್ಲಿ ರೋಗಿಗೆ ತಮ್ಮ ಅಗತ್ಯತೆಗಳ ಬಗ್ಗೆ ಕಮ್ಯುನಿಕೇಟ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದು ಬ್ರೈನ್ ವೇವ್ಗಳನ್ನು ಡಿಕೋಡ್ ಮಾಡಿ ಅಕ್ಷರಗಳು ಅಥವಾ ಮಾತಿಗೆ ಕನ್ವರ್ಟ್ ಮಾಡುತ್ತೆ. ಜೊತೆಗೆ ಸಣ್ಣ ಪುಟ್ಟ ಟಾಸ್ಕ್ಗಳನ್ನು ಮಾಡೋಕೆ, ಅಂದರೆ ಸೆನ್ಸಾರ್ಗಳ ಮೂಲಕ ಕೆಲವು ಎಲೆಕ್ಟ್ರಿಕ್ ವಸ್ತುಗಳನ್ನು ಕಂಟ್ರೋಲ್ ಮಾಡೋಕೆ ಸಹಾಯ ಮಾಡುತ್ತೆ. Head Transplant ಮಾಡುವಾಗ ಬರೋ ಅನಿರೀಕ್ಷಿತ ಚಾಲೆಂಜ್ಗಳು, ಕಾಂಪ್ಲೆಕ್ಸಿಟಿಯಿಂದ ಬರೋ ಎರರ್ಗಳನ್ನು ಅವಾಯ್ಡ್ ಮಾಡೋಕೆ Brainbridge company machine learning technology ಬಳಸುತ್ತೆ. ಆಪರೇಷನ್ ಮಾಡುವಾಗ ರಿಯಲ್ ಟೈಮ್ನಲ್ಲಿ ಆಪರೇಷನ್ ಪ್ರೊಸೀಜರ್ ಪ್ಲಾನ್ ಮಾಡ್ಕೊಳ್ಳುತ್ತೆ. ಹಳೆ ಸರ್ಜರಿಗಳಿಂದ ಹೊಸ ವಿಚಾರಗಳನ್ನು ತಾನೇ ಕಲಿತು ತನ್ನ ಕ್ಷಮತೆಯನ್ನು ಈ AI ಜಾಸ್ತಿ ಮಾಡ್ಕೊಳ್ಳುತ್ತೆ. ಆಪರೇಷನ್ ನಂತರ ರೋಗಿಗಳ ಕೇರ್ ಮಾಡೋಕೆ ಆಪರೇಷನ್ ಮಾಡುವಾಗಲೇ ರಿಕವರಿ ಪ್ಲಾನ್ ಕೂಡ ರೆಡಿ ಮಾಡ್ಕೊಳ್ಳುತ್ತೆ. ಇನ್ಮುಂದೆ ಮನುಷ್ಯನಿಗೆ ಸಾವಿಲ್ವಾ? ಸ್ನೇಹಿತರೆ, ಮೆದುಳು ಹಾಗೂ ನರಮಂಡಲದ ಮೂಲ ವಸ್ತುಗಳಾದ ನ್ಯೂರಾನ್ಗಳು ಮನುಷ್ಯನ ಜೀವಕೋಶಗಳ ಅತಿ ಹೆಚ್ಚು ಕಾಲ ಆಕ್ಟಿವ್ ಆಗಿರೋ ಕೆಪಾಸಿಟಿ ಇರೋ ಜೀವಕೋಶಗಳು. ಒಂದು ಅಂದಾಜಿನ ಪ್ರಕಾರ ದೇಹ ಯಂಗಾಗಿ ಉಳ್ಕೊಂಡ್ರೆ 100-200 ವರ್ಷ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದೇ ಕಾರಣಕ್ಕೆ Brainbridge ವಯಸ್ಕ ಮೆದುಳಿಗೆ ಕಮ್ಮಿ ವಯಸ್ಸಿನ ದೇಹವನ್ನು ಟ್ರಾನ್ಸ್ಪ್ಲಾಂಟ್ ಮಾಡೋ ಟೆಕ್ನಾಲಜಿ ತಯಾರಿಸೋಕೆ ಇದೆಲ್ಲ ಸರ್ಕಸ್ ಮಾಡ್ತಿರೋದು. ಸದ್ಯಕ್ಕೆ ಇದರ ಕಾನ್ಸೆಪ್ಟನ್ನು ಡೆಮಾನ್ಸ್ಟ್ರೇಟ್ ಮಾಡಿದೆ, ಟೆಕ್ನಾಲಜಿಯನ್ನು ಅನಾವರಣ ಮಾಡಿದೆ. ಆದರೆ ಪ್ರಾಯೋಗಿಕವಾಗಿ ದೇಹಗಳನ್ನು ರಿಯಲ್ ಲೈಫ್ನಲ್ಲಿ ಜೋಡಿಸಿ ಸಾಬೀತು ಮಾಡೋದು ಬಾಕಿ ಇದೆ. ಇದು ಯಶಸ್ವಿಯಾದರೆ ನೂರಾರು ವರ್ಷ ಒಬ್ಬ ವ್ಯಕ್ತಿ ಈ ರೀತಿ ಬೇರೆ ದೇಹಗಳ ಮೂಲಕ ಈ ರೀತಿ ಪರಕಾಯ ಪ್ರವೇಶ ಮಾಡಿಕೊಂಡು ಇರೋಕೆ ಸಾಧ್ಯ ಆಗಬಹುದು. ಆದರೆ ಪ್ರಕೃತಿಗೆ, ಸೃಷ್ಟಿಯ ನಿಯಮಕ್ಕೆ ಸವಾಲು ಹಾಕೋ ಈ ಟೆಕ್ನಾಲಜಿ ಇನ್ನೂ ಪ್ರಯೋಗದ ಹಂತದಲ್ಲಿದೆ. ಒಂದು ಕಿಡ್ನಿಯನ್ನೇ ಮಾನವನ ಮೆದುಳು ರಿಜೆಕ್ಟ್ ಮಾಡಿ ರೋಗಿಗಳು ಸತ್ತಿರೋ ಎಕ್ಸಾಂಪಲ್ ಇದೆ. ಹೀಗಾಗಿ ಹೆಡ್ ರಿಪ್ಲೇಸ್ಮೆಂಟ್ ಅನ್ನೋದು ಈ kidney transplant, liver transplant, heart ಟ್ರಾನ್ಸ್ಪ್ಲಾಂಟ್ಗಳಿಗಿಂತ 1000 ಪಟ್ಟು ಕಾಂಪ್ಲೆಕ್ಸ್ ವಿಚಾರ. ಹಾಗಂತ ಇದು ಸಾಧ್ಯನೇ ಇಲ್ಲ ಅಂತೇನಿಲ್ಲ. 1970ರ ಟೈಮ್ನಲ್ಲಿ ಟೆಕ್ನಾಲಜಿ ಇಷ್ಟೆಲ್ಲ ಇರಲಿಲ್ಲ, AIನೂ ಇರಲಿಲ್ಲ. ಆಗಿನ ಕಾಲದಲ್ಲೇ Robert White ಅನ್ನೋರು ಒಂದು ಮಂಗಕ್ಕೆ, ಕೋತಿಗೆ ಹೆಡ್ ರಿಪ್ಲೇಸ್ಮೆಂಟ್ ಮಾಡಿದರು. ಆ ಕೋತಿ ಒಂದು ವಾರ ಬದುಕಿತ್ತು. ಈ ರೀತಿ ಹಲವಾರು ಪ್ರಾಣಿಗಳಿಗೆ ಹೆಡ್ ರಿಪ್ಲೇಸ್ಮೆಂಟ್ ಮಾಡಲಾಗಿದೆ. ಆದರೆ ಈಗ Brainbridge ತೋರಿಸಿರೋ ಟೆಕ್ನಾಲಜಿ ಡೆಮಾನ್ಸ್ಟ್ರೇಷನ್ ಇದೆಯಲ್ಲ, ಈ ಟೆಕ್ನಾಲಜಿ ನಮ್ಮ ಹತ್ರ ಇದೆ ನೋಡಿ, ಹಿಂಗೆ ಮಾಡ್ಬೋದು ಅಂತ ಒಂದು ಡೆಮೋ ಕೊಟ್ಟಿದ್ದಾರಲ್ಲ, ಇದು ಅತ್ಯಾಧುನಿಕವಾಗಿದೆ. ಲೇಟೆಸ್ಟ್ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು ಹೇಗೆ ಕ್ವಿಕ್ ಆಗಿ ಮಾಡ್ಬೋದು ಅನ್ನೋದನ್ನು ಅವರು ಅನಾವರಣ ಮಾಡಿ ತೋರಿಸಿದ್ದಾರೆ ಅಷ್ಟೇ. ಅಷ್ಟು ಮಾತ್ರ ಅಲ್ಲ, ಮುಂದಿನ ಒಂದು ದಶಕದ ಒಳಗೆ, ಮುಂದಿನ 10 ವರ್ಷಗಳ ಒಳಗೆ ಮೊದಲ ರಿಯಲ್ ಹೆಡ್ ರಿಪ್ಲೇಸ್ಮೆಂಟ್ ಮಾಡೋಕೆ ಪ್ಲಾನ್ ಮಾಡಿದ್ದೀವಿ ಅಂತ ಕೂಡ ಈ ಕಂಪನಿ ಹೇಳಿದೆ. ಆ ಪ್ರಾಜೆಕ್ಟ್ ಮೇಲೆ ವರ್ಕ್ ಕೂಡ ಮಾಡ್ತಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಇಡೀ ಮನುಕುಲ ಸೃಷ್ಟಿಯ ನಿಯಮಗಳಿಗೇನೆ ಸವಾಲು ಹಾಕೋಕೆ ರೆಡಿಯಾದಂಗೆ ಕಾಣಿಸ್ತಾ ಇದೆ. ಸವಾಲೇನೋ ಹಾಕ್ಬೋದು, ಆದರೆ ಅದರ ಪರಿಣಾಮ ಹೇಗಿರುತ್ತೆ, ಭಯಂಕರ, ಭಯಾನಕ, ಭೀಕರವಾಗಿದ್ದರೆ ಏನು ಅನ್ನೋದಷ್ಟೇ ಮನೆ ಮಾಡಿರೋ ಆತಂಕ. ಜಾಸ್ತಿ ಟೈಮ್ ಬದುಕೋಕೆ ಹೋಗಿ ವಿನಾಶವನ್ನು ಬೇಗ ತಂದ್ಕೊಳ್ತಾನ ಅನ್ನೋದಷ್ಟೇ ಇಲ್ಲಿರೋ ಪ್ರಶ್ನೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.